ನಾನು ಈ ಸಿನಿಮಾದಲ್ಲಿ ಎರಡು ಆ್ಯಕ್ಷನ್ ಕಂಪೋಸ್ ಮಾಡಿದ್ದೀನಿ. ಆ ಎರಡು ಆ್ಯಕ್ಷನ್ ಭಾಳ ಅದ್ಭುತವಾಗಿ ಬಂದಿದೆ. ರಾಜವರ್ಧನ್ ತುಂಬ ಚೆನ್ನಾಗಿ ಎಫರ್ಟ್ ಆಗಿ ಆ ಎರಡು ಆ್ಯಕ್ಷನು ಮಾಡಿದ್ರು, ಭಾಳ ಖುಷಿ ಆಯಿತು ನನಗೆ. ಆ್ಯಕ್ಷನಲ್ಲಿ ಮಾಡಬೇಕಾದ್ರೆ ಒಂದು ಕೆಲವು ಅನುಭವಗಳಾಯಿತು, ಅದನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಫ್ರೇಮ್ ಇಡ್ತಾ ಇರ್ಬೇಕಾದ್ರೆ ನಮ್ಮ ನಾಗೇಶ್ ಆಚಾರ್ಯ ಅವರು ನಾಗೇಶ್ ಆಚಾರ್ಯ ಅವರು ಫೋಟೋಗ್ರಫಿ ಅಂದರೆ ಫೈರ್ ಕಾಣಿಸ್ತಾ ಇತ್ತು. ಒಂದು ಫೈರು, ಏನೋ ಮಾಡಬೇಕು ಏನೋ ಮಾಡಬೇಕು ಈ ಸಿನಿಮಾದಲ್ಲಿ ಅನ್ನೋ ಥರ ನಾನು ಪ್ರತಿ ಶಾಟು ಗಮನಿಸ್ತಾ ಇದ್ದೆ ಅವ್ರನ್ನ. ಆ ಸ್ಮೋಕ್ ಹಾಕ್ಸೋದಾಗ್ಲಿ, ಆಮೇಲೆ ಟ್ರಾಲಿ ಶಾಟ್ಸ್ ಆಗಲಿ, ಯಾವುದೇ ಆಗಲಿ, ಪ್ರತಿ ಈಗ ಸಾಂಗಲ್ಲಿ ಮಾಡೋದು ಓಕೆ, ಸಾಂಗಲ್ಲಿ ಅದ್ಭುತವಾಗಿ ಮಾಡಬೇಕು, ಪ್ರತಿ ಫ್ರೇಮು ಚೆನ್ನಾಗಿರ್ಬೇಕು, ಸಾಂಗ್ ಚೆನ್ನಾಗಿ ಕಾಣಿಸ್ಬೇಕು ಅಂತ ಎಲ್ಲರೂ ಅನ್ಕೊಂತಾರೆ. ಬಟ್ ಈ ಸಿನಿಮಾದಲ್ಲಿ ಪ್ರತಿ ಫ್ರೇಮ್, ಇನ್ಕ್ಲೂಡಿಂಗ್ ಆಕ್ಷನ್ ಇರ್ಬೋದು, ಸೀನ್ ಇರ್ಬೋದು, ಸಾಂಗು ಎಲ್ಲ ಸಾಂಗ್ ತರನೇ ಇದೆ. ಅಂದ್ರೆ ಅಷ್ಟು ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ನ ಈ ಸಿನಿಮಾದಲ್ಲಿ ನಾಗೇಶ್ ಆಚಾರ್ಯ ಅವರು ಮಾಡಿದ್ದಾರೆ. ಅದಕ್ಕೆ ಬ- ನಮ್ಮ ಪರಮೇಶ್ ಅವರು ಪ್ರೋತ್ಸಾಹ ತುಂಬಾ ಇದೆ. ಅಂದ್ರೆ ಇಂಥ ಇಷ್ಟೇ ಟೈಮಲ್ಲಿ ಮುಗಿಸ್ಬೇಕು ಅಂತ ಒಂದು ರಿಸ್ಟ್ರಿಕ್ಷನ್ ಲೈನ್ ಹಾಕೇ ಇಲ್ಲ, ಒಂದು ಒಂದು ಬೌಂಡ್ರಿ ಲೈನ್ ಹಾಕೇ ಇಲ್ಲ ನಮ್ಗೆ. ಮಾಸ್ಟರ್ ಅದ್ಭುತವಾಗಿ ಬರ್ಬೇಕು ಆಕ್ಷನ್ ಮಾಡಿ ಅಂದ್ರು. ಸೊ ಅದೇ ರೀತಿ ನಾನು ಮಾಡಿದ ಆ ಎರಡು ಆಕ್ಷನ್ ರಾಜವರ್ಧನ್ ತುಂಬಾ ಚೆನ್ನಾಗಿ ಮಾಡಿದ್ರು. ನಾಗೇಶ್ ಆಚಾರ್ಯ ಅವ್ರ ಕ್ಯಾಮ್ರಾ ವರ್ಕ್ ಬಹಳ ಚೆನ್ನಾಗಿತ್ತು. ಸೊ ಒಳ್ಳೆ ಲೊಕೇಶನ್ಸ್ ಕೊಟ್ಟರು ನಮ್ಮ ಪರಮೇಶ್ ಅವರು. ಪರಮೇಶ್ ಅವ್ರ ಬಗ್ಗೆ ಆ, ಅಂದ್ರೆ ಬಹಳ ಟೇಸ್ಟ್ ಇರುವಂತ ಪ್ರೊಡ್ಯೂಸರ್. ಎನ್ ಎಂತ ಟೇಸ್ಟ್ ಅಂದ್ರೆ ಅವ್ರು ನಿಜವಲ್ಲೂ ಅವ್ರು ಅವರು ನಾನು ಸುಮಾರು ಪಿಕ್ಚರ್ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಏನಾದ್ರೂ ಮಾಡ್ಬೇಕು ಅಂದ್ರೆ ಏನೋ ಮಾಡ್ಬೇಕು ಅಂದ್ರೆ ದೊಡ್ಡದಾಗಿ ಮಾಡ್ಬೇಕು, ಎಕ್ಸ್ಟ್ರಾಡನರಿ ಬರ್ಬೇಕು ಸಿನಿಮಾ, ಅದೇ ಇರುತ್ತೆ ಅವ್ರ ಮೈಂಡಲ್ಲಿ. ಬಟ್ ಅವ್ರ ಕಷ್ಟ ಸುಖ, ಒಬ್ಬ ಪ್ರೊಡ್ಯೂಸರ್ಗೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅವರು ಪಾಪ ದುಡ್ಡು ಎಲ್ಲಿಂದ ತರ್ತಾರೋ, ಸಾಲ ತರ್ತಾರೋ, ಇಲ್ಲ ಫೈನಾನ್ಸ್ ತಗೊಂತಾರೋ, ಅದು ಸೆಕೆಂಡ್ರಿ. ಬಟ್ ಅವರು ಸಿನಿಮಾಗೆ ಮೋಸನೇ ಮಾಡಿಲ್ಲ, ಇದುವರೆಗೂ ಮಾಡಿಲ್ಲ, ಮುಂದೆನೂ ಮಾಡಲ್ಲ. ಇಂಥ ಪರಮೇಶ್ ಅಂತ ನಿರ್ಮಾಪಕರು ಒಂದು ಮ್, ಆ, ಭಾರತ ದೇಶ ತಿರುಗಿ ನೋಡುವಂತ ಸಿನಿಮಾಗಳು ಮಾಡುವಂತ ದೊಡ್ಡ ಪ್ರೊಡ್ಯೂಸರ್ ಆಗಲಿ ಅಂತ ಈ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಆಗ್ತಾರೆ, ಆ ಒಂದು ಕಾನ್ಫಿಡೆನ್ಸ್ ನನಗಿದೆ. ಸೊ ಪ್ರಣಯಂ ಸಿನಿಮಾ, ಮದನ್ ಹರಿಣಿ ಅವರು ಬಹಳ ನಾನು ನಾನು ಅವರು ಗೆಜ್ಜೆನಾದ ಸಿನಿಮಾಯಿಂದ ಜೊತೆಲಿ ಕೆಲಸ ಮಾಡಿದ್ದೀವಿ. ಅದ್ಭುತ ಅದ್ಭುತ ಆ, ಮದನ್ ಹರಿಣಿ ಅವರು ಕೆಲಸ. ಲಾಸ್ಟ್ ಟೈಮ್ ನಾನು ಫೈಟ್ ಎಡಿಟಿಂಗ್ ಹೋದಾಗ ಪರಮೇಶ್ವರ್ ಒಂದು ಸಾಂಗ್ ನೋಡಿ ಅಂತ ತೋರಿಸಿದ್ರು. ನನಗೆ ಸ್ವಲ್ಪ ಜಲಸ್ ಆಯ್ತು. ಜಲಸ್ ಅಂದ್ರೆ ಆ, ವೈಯಕ್ತಿಕ ಜಲಸ್ ಇರುತ್ತಲ್ಲ, ಅಯ್ಯಪ್ಪ ನಾನು ನೋಡಿದೆ ಏನಿದು ಅಂದ್ರೆ ಎಚ್ ಎಂ ಟಿ ತರ ಒಂದು ಲೊಕೇಶನ್, ಅದು ಲೊಕೇಶನ್ ಹೇಳ್ಬಾರ್ದು ನಾನು, ಒಂದು ರಾ ಲೊಕೇಶನ್, ರಾ ಲೊಕೇಶನ್ ಅಲ್ಲಿ ಈ ತರ ಸಾಂಗ, ನಾವು ಫೈಟ್ಸ್ ಮಾಡ್ತೀವಿ, ಏನು ಈ ತರ ಲೈಟಿಂಗು ನೋಡಿದ್ರೆ ನಾಗೇಶ್ ಆಚಾರ್ಯ ಅವರು ಅದ್ಭುತವಾದ ಲೈಟಿಂಗು, ಅದ್ಭುತವಾದ ಒಂದು ಕೊರಿಯೋಗ್ರಫಿ, ಒಂದು ಒಂದು ಮೇಕಿಂಗ್ ನನಗೆ ಬಹಳ ಖುಷಿ ಆಯ್ತು.
ನನ್ನ ಫೈಟ್ಸ್ ಅಲ್ಲಿ ನನಗೆ ಪ್ಯಾಂಥಮ್ ಕ್ಯಾಮ್ರಾ ಎಲ್ಲ ತರಿಸಿದ್ರು, ಕಾಂಪ್ರಮೈಸ್ ಇಲ್ಲ ನಮಗೆ ಪರಮೇಶ್ ಅವರು. ಸಾಂಗ್ ಅಲ್ಲಿ ಕೂಡ ಪ್ಯಾಂಥಮ್ ಇತ್ತು, ಮೂರ್ ಮೂರ್ ಕ್ಯಾಮ್ರಾ ಇತ್ತು. ಆ ಆ ಒಂದು ಮೇಕಿಂಗ್ ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಟೋಟಲ್ ಟ್ರೈಲರ್ ನೋಡಿದಾಗ ಇಡೀ ಸಿನಿಮಾ ಓ ಇದೇ ರೀತಿ ಮಾಡಿದ್ದಾರೆ ಅಂತ ನನಗೆ ಕಾನ್ಫಿಡೆನ್ಸ್ ಅಲ್ಲ. ನಾನು ವರ್ಕ್ ಮಾಡೋ ಟೈಮಲ್ಲಿ ಗೊತ್ತಾಗೋಯ್ತು, ಸೂಪರ್, ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬರುತ್ತೆ, ಬಂದಿದೆ. ಆ, ಜನ ಡೆಫಿನೆಟ್ಲಿ ಈ ಸಿನಿಮಾನ ಒಪ್ಕೊಂತಾರೆ. ನಮ್ಮ ಮನೋಮೂರ್ತಿ ಸರ್ ಒಳ್ಳೆ ಅದ್ಭುತವಾದ ಸಾಂಗ್ಸ್ ಕೊಟ್ಟಿದ್ದಾರೆ. ಆ, ಬಹಳ ಖುಷಿ ಆಯ್ತು sir, thank you so much, super songs. And ನಮ್ಮ ಜೈ ಜಯಂತ್ ಕಾಯ್ಕಿಣಿ ಅವರು ಮೂರು ಸಾಂಗ್ ಬರ್ದಿದ್ದಾರೆ. ಆ, ಅದೇ ರೀತಿ ಹೃದಯೇಶ್ ಅವರಿದ್ದಾರೆ, ಇನ್ನು ಚಿನ್ಮಯ್ ಅಲ್ಲ, ಹಾ ಅವರು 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 ಅವ್ರಿಗೂ thank you so much. ಒಂದು ಒಳ್ಳೆ ಸಿನಿಮಾ ಪ್ರಣಯಂ, ಈ ತರ ಒಂದು ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ ಹಿಟ್ಟಾಗಬೇಕು. ನಮ್ಮ ಜನ ಈ ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ ಈ ಸಿನಿಮಾನ ಸಕ್ಸಸ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಸೊ ಎಲ್ಲ ಕಲಾವಿದರಿಗೂ thanks. ಎಲ್ಲ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹ್ಮ್, ರಾಜವರ್ಧನ್ ಮತ್ತೊಮ್ಮೆ ನಿಮಗೆ ಶುಭಾಶಯಗಳು. ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ, ಒಳ್ಳೇದಾಗುತ್ತೆ. ಪರಮೇಶ್ ಒಳ್ಳೇದಾಗಲಿ. Thank you so much ಇಡೀ ಟೀಮ್ಗೆ. ನಾಗೇಶ್ ಆಚಾರ್ಯ ಅವರೇ, super super work, thank you very much. ನಾನು ಈ ಸಿನಿಮಾದಲ್ಲಿ ಒಂದು ಪಾರ್ಟ್ ಅಂತ ಹೇಳಕ್ಕೆ ಬಹಳ ಖುಷಿ ಆಗುತ್ತೆ. Thank you very much, bye.
Thank you so much sir, thank you. Nagesh Acharya sir ಮಾತಾಡಿ ಅಂದ್ರೆ ನಾನು ಮಾತಾಡಲ್ಲ ಮೇಡಮ್ ಅಂದ್ರು. ಆದ್ರೆ ಸರ್, ನೀವು ಮಾತಾಡೋ ಅವಶ್ಯಕತೆನೇ ಇಲ್ಲ.